ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಗಂಗಾ. ನನ್ನ ಚಾನಲ್ಗೆ ಎಲ್ರಿಗೂ welcome. ನಾನು ನನ್ನ ಲಾಸ್ಟ್ ವಿಡಿಯೋನಾಗ ಅವಳಿ ಗರ್ಭಧಾರಣೆಯಲ್ಲಿ ಫಸ್ಟ್ ಟ್ರೈಮೆಸ್ಟರ್ ಅಂದ್ರೆ ಮೊದಲನೇ ಮೂರು ತಿಂಗಳಲ್ಲಿ ಯಾವ ಥರ ಸಿಂಪ್ಟಮ್ಸ್ ಫೀಲ್ ಆಗ್ತಾವ ಮತ್ತು ಡೂಸ್ ಆ್ಯಂಡ್ ಡೋಂಟ್ಸ್ ಬಗ್ಗೆ ಎಲ್ಲ ಹೇಳಿದ್ದೆ. ಈ ವಿಡಿಯೋನಾಗ ನಾನು ಅದರದೇ ಮುಂದುವರಿದ ಭಾಗ ಅಂದ್ರೆ ಅವಳಿ ಗರ್ಭಧಾರಣೆಯ second trimester ಅಂದ್ರೆ ನಾಲ್ಕನೇ ತಿಂಗಳು ಹಿಡ್ಕೊಂಡು ಆರನೇ ತಿಂಗಳವರೆಗಿನ ಟೈಮ್ ಪೀರಿಯಡಲ್ಲಿ ಯಾವ ಥರ ಸಿಂಪ್ಟಮ್ಸ್ ಫೀಲ್ ಆಗ್ತಾವ ಮತ್ತು ಡೂಸ್ ಆ್ಯಂಡ್ ಡೋಂಟ್ಸ್ ಅಂದ್ರೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತೆಲ್ಲ ಈ ವಿಡಿಯೋದಾಗ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. second trimester ಎಂಟರ್ ಆಗ್ತಿರೋ ಹಾಗೆ ಅಂದ್ರೆ ನಾಲ್ಕನೇ ತಿಂಗಳ ಶುರು ಆಗ್ತಿರೋ ಹಾಗೆ ಒಂದು ಬಿಗ್ಗೆಸ್ಟ್ ರಿಲೀಫ್ ಏನಂತಂದ್ರೆ ವಾಮಿಟಿಂಗ್ ಹೋಗ್ಬಿಟ್ಟಿರ್ತದ. ಏನು ಮೂರು ತಿಂಗಳ ವಾಮಿಟಿಂಗ್ ಎಲ್ಲ ಜಾಸ್ತಿ ಇದ್ದಿರ್ತದಲ್ಲ, ಅದೆಲ್ಲ ಆಲ್ಮೋಸ್ಟ್ ವಾಮಿಟಿಂಗ್ ನಾಸಿಯಾ ಎಲ್ಲ ಕಮ್ಮಿ ಆಗ್ಬಿಟ್ಟಿರ್ತದ. ಫಸ್ಟ್ ಟ್ರೈಮೆಸ್ಟರ್ನಾಗ ಬರೇ ಬರೇ ವಾಮಿಟಿಂಗ್ ಆಗ್ತಿರ್ತದಂತಂದು ಏನು ಚಂದ ಊಟನೂ ಮಾಡಕ್ ಆಗ್ತಿರಲ್ಲ. ಏನಾರ ಚಲೋ ಊಟ ಮಾಡ್ಬೇಕಂತಂದ್ರೂ ಅದೆಲ್ಲ ವಾಮಿಟ್ ಆಗ್ತಿರ್ತದಂತಂದು ಊಟದ ಕಡೆ ಲಕ್ಷ್ಯ ಹೋಗ್ತಿರಂಗಿಲ್ಲ. ಅದೇ ಸೆಕೆಂಡ್ ಟ್ರೈಮೆಸ್ಟರ್ನಾಗ ವಾಮಿಟಿಂಗ್ ಎಲ್ಲ ಕಮ್ಮಿ ಆಗಿರೋದ್ರಿಂದ ನಮಗ ನಮ್ಮ ಫುಡ್ ಕ್ರೇವಿಂಗ್ಸ್ನ ಸ್ಯಾಟಿಸ್ಫೈ ಮಾಡೋ ಚಾನ್ಸ್ ಸಿಕ್ಬಿಟ್ಟಿರ್ತದ. ನಮಗೇನೇನು ಕ್ರೇವಿಂಗ್ಸ್ ಇರ್ತಾವ ಅದನ್ನೆಲ್ಲ ನಾವು ಚಂದ ಚಲೋತ್ನಾಗ ತಿಂದು ನಮ್ಮ ಕ್ರೇವಿಂಗ್ಸ್ನ ಸ್ಯಾಟಿಸ್ಫೈ ಮಾಡ್ಕೋಬಹುದು. second trimester Twins ಕ್ಯಾರಿ ಮಾಡೋರಿಗೆ ಕಂಫರ್ಟೇಬಲ್ ಜೊತೆಗೆ ಒಂದು ಸೇಫ್ ಝೋನ್ ಥರನೂ ಫೀಲ್ ಆಗ್ತದ. ಯಾಕಂತಂದ್ರ ಫಸ್ಟ್ ಟ್ರೈಮೆಸ್ಟರ್ನಾಗ ನಮಗೆ ಖುಷಿ ಎಷ್ಟಿರ್ತದ Twins ಕ್ಯಾರಿ ಮಾಡತ್ತೀವಂತ ಅಷ್ಟೇ ಆತಂಕನೂ ಇರ್ತದ. ಯಾಕಂದ್ರೆ ಎರಡು ಮಗು ಸರಿಗೆ ಬೆಳಿಬೇಕಲ್ಲ, ಒಂದು ಮಗು ಬಗ್ಗೆ ಯೋಚನೆ ಅಲ್ಲ, ಎರಡು ಮಗು ಬಗ್ಗೆ ಯೋಚನೆ ಸ್ಟಾರ್ಟ್ ಆಗಿರ್ತದೆ. ಎರಡು ಮಗು ಕರೆಕ್ಟಾಗಿ ಬೆಳಿಬೇಕು, ಡೆಲಿವರಿ ಹೆಂಗಾಗ್ತದೇನೋ. ಆಮೇಲೆ ಇನ್ನೂ ಒಂದು ನಾ ಹೇಳಿದ್ದೆ ನಂದು twin pregnancy basic information ವಿಡಿಯೋನಾಗ, ಥರ್ಡ್ ಮಂತ್ ಮುಗಿತಾ ಮುಗಿತಾ ಒಂದು ಟ್ವಿನ್ ಬೇಬಿ ತಂತಾನೆ ವ್ಯಾನಿಷ್ ಆಗಿರ್ತದಂತ, ಟ್ವಿನ್ ವ್ಯಾನಿಷಿಂಗ್ ಸಿಂಡ್ರೋಮ್ ಅಂತ ಕರೀತಾರ ಅದಕ್ಕಂತ ಹೇಳಿದ್ದೆ. ಸೊ ಅದು ಒಂದು ಆತಂಕ. ಫಸ್ಟ್ ಗೊತ್ತಾದಾಗ ಎರಡು ಬೇಬೀಸ್ ಅಂತ ಗೊತ್ತಾಗಿರ್ತದ, ಬಟ್ ಆಮೇಲೆ ಈ ಥರ ಆಗ್ತದೇನೋ ಏನಾರ ಈ ಥರ ಯೋಚನೆಗಳು ಬಂದ್ ಬರ್ತಿರ್ತಾವ. ಅದೇ ನಾವು ಸೆಕೆಂಡ್ ಟ್ರೈಮೆಸ್ಟರ್ನಾಗ ಎಂಟರ್ ಆದಂಗೆ ಅದೆಲ್ಲ ಯೋಚನೆಗಳಿಂದನೂ ನಮ್ಗೆ ಒಂದು ಕಂಟ್ರೋಲ್ ಸಿಕ್ಕಿರ್ತದ. ಸೊ ನೆಗೆಟಿವಿಟೀಸ್ ಕಮ್ಮಿ ಆಗ್ಬಿಟ್ಟಿರ್ತದ, ಸ್ವಲ್ಪ ಸೇಫ್ ಫೀಲ್ ಆಗ್ಲಕ್ಕೆ ಸ್ಟಾರ್ಟ್ ಆಗ್ತದ ಸೆಕೆಂಡ್ ಟ್ರೈಮೆಸ್ಟರ್ನಾಗ. ಆಮೇಲೆ ಇದೇನಿದಿರ್ತದ ವಾಮಿಟಿಂಗ್ ಇದನ್ನು ಎಲ್ಲ ಕಂಟ್ರೋಲಿಗೆ ಬಂದಿರ್ತದ. ಸ್ವಲ್ಪ ನಮಗೆ ಬೇಕಾದಂಥ ಆಹಾರನೂ ನಾವು ಸೇವನೆ ಮಾಡೋ ಫೇಸಿಗೆ ನಾವು ಬಂದಿರ್ತೀವಿ. ಆಮೇಲೆ ಸುಸ್ತು ಆಯಾಸ ಎಲ್ಲ ಇದು ಸ್ವಲ್ಪ ಮಾಮೂಲಾಗಿ ಇದ್ದೇ ಇರ್ತದ. ಆಮೇಲೆ Twins ಕ್ಯಾರಿ ಮಾಡೋರಿಗೆ ಫುಡ್ ಕ್ರೇವಿಂಗ್ಸ್ ಎಲ್ಲ ಜಲ್ದಿನೇ ಸ್ಟಾರ್ಟ್ ಆಗ್ತದ ಅಂತ ಹೇಳಿದ್ದೆ. ಅಥವಾ ನಮಗೆ ಯಾವ್ದಾರ ಫುಡ್ ಇಷ್ಟ ಆಗ್ತಿರಲ್ಲ ಅಂದ್ರೆ ಅದ್ರ ಮೇಲೆ ಹೇಟ್ರೆಡ್ನು ಅದನ್ನು ಜಲ್ದಿನೇ ಕಾಣಿಸ್ಕೊಳತ್ತದ ಅಂತ ಹೇಳಿದ್ದೆ. ಸೊ ಸೆಕೆಂಡ್ ಟ್ರೈಮಿಸ್ಟರ್ನಾಗ ಇನ್ನು ಫುಡ್ ಕ್ರೇವಿಂಗ್ಸ್ ಎಲ್ಲ ಜಾಸ್ತಿನೇ ಆಗ್ತದ. ಜಾಸ್ತಿ ಅದು ಇದು ಏನೇನಾರ ಫುಡ್ ಐಟಮ್ ನೆನಪಾಗ್ತವ, ತಿನ್ಬೇಕನ್ನಿಸ್ತದ. ಸೊ ಅದೆಲ್ಲ ಈ ಟೈಮ್ನಾಗ ಜಾಸ್ತಿ ಇರ್ತದ. ಆಮೇಲೆ ನೆಕ್ಸ್ಟ್ ಏನಂದ್ರೆ ನಿದ್ರಾಹೀನತೆ ಇದ್ರಲ್ಲೂ ಕಂಟಿನ್ಯೂ ಆಗ್ತದ. ಸೆಕೆಂಡ್ ಟ್ರೈಮಿಸ್ಟರ್ನಾಗ ಇನ್ನೂ ಜಾಸ್ತಿನೇ ನಿದ್ದೆ ಮಾಡಕ್ ಆಗಂಗಿಲ್ಲ, ನಿದ್ದೆ ಮಾಡಕ್ ಭಾಳ ಅನ್ಕಂಫರ್ಟೇಬಲ್ ಫೀಲಿಂಗ್ ಇದ್ದಿರ್ತದ. ಆಮೇಲೆ mid of the second trimester ಅಂದ್ರೆ ಫಿಫ್ತ್ ಮಂತ್ ಎಂಡ್ ಎಂಡಿಗೆ ಬೇಬಿ ಬಂಪ್ನು ಇನ್ನೂ ಚಲೋ ವಿಸಿಬಲಿ ಆಗಿ ಕಾಣಿಸ್ಕೊಳಕ್ ಸ್ಟಾರ್ಟ್ ಆಗ್ತದ. ಆಮೇಲೆ ಬೇಬಿ ಮೂವ್ಮೆಂಟ್ನು ಫಿಫ್ತ್ ಮಂತ್ ಎಂಡ್ ಎಂಡಿಗೆ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗ್ತದ. ಸೊ ಎರಡೂ ಬೇಬೀಸ್ದು ಮೂಮೆಂಟ್ ನಾವು ನೀವು ಫೀಲ್ ಮಾಡ್ಕೋಬಹುದು. ಆಮೇಲೆ ಬ್ಯಾಕ್ ಪೇನ್ ಎಲ್ಲ ಫಸ್ಟ್ ಟ್ರೈಮೆಸ್ಟರ್ದಾಗ ಹೆಂಗಿದ್ದಿರ್ತದ ಇದ್ರಲ್ಲೂ ಕಂಟಿನ್ಯೂ ಆಗ್ತದ. ಬ್ಯಾಕ್ ಪೇನ್ ಎಲ್ಲ ಇನ್ನೂ ಜಾಸ್ತಿನೇ ಆಗಕ್ಕೆ ಸ್ಟಾರ್ಟ್ ಆಗ್ತದ, because baby bump ಬಂದಿರ್ತದ. ಹಾಗಾಗಿ ನಮಗೆ ಬ್ಯಾಕ್ ಮೇಲೆ ಭಾಳ ಪ್ರೆಷರ್ ಬೀಳೋದ್ರಿಂದ ಬ್ಯಾಕ್ ಪೇನ್ ಇನ್ನೂ ತೀವ್ರವಾಗಿ ಕಾಣಿಸಕ್ ಸ್ಟಾರ್ಟ್ ಆಗ್ತದ. ಆಮೇಲೆ ಜಾಸ್ತಿ ಹೊತ್ತು ಒಂದೇ ಕಡೆ ಕೂತ್ಕೊಳಕ್ಕಾಗಂಗಿಲ್ಲ, ಒಂದೇ ಕಡೆ ನಿಂತ್ಕೊಳಕ್ಕಾಗಂಗಿಲ್ಲ, ಮಲ್ಕೊಳಕ್ಕೂ ಅನ್ಕಂಫರ್ಟೇಬಲ್. ಟೋಟಲಿ ಲಾಂಗ್ ಟೈಮಲ್ಲಿ ಏನೇ ಮಾಡಕತ್ರು ಅದು ನಮ್ಗೆ ಅನ್ಕಂಫರ್ಟೇಬಲೇ ಅನಿಸ್ತಿರ್ತದ. ಸೊ ಬೇಸಿಕಲಿ ಹೇಳ್ಬೇಕಂದ್ರ ಈ ಡಿಸ್ಕಂಫರ್ಟ್ ಫೀಲಿಂಗ್ ಎಲ್ಲ ಜಾಸ್ತಿನೇ ಇದ್ದಿರ್ತದೆ ಈ ಟೈಮ್ನಾಗ. ಮತ್ತು ಮೂಡ್ ಸ್ವಿಂಗ್ಸ್ನು ಇದ್ದೇ ಇರ್ತದೆ, ಕಂಟಿನ್ಯೂ ಆಗ್ತದ ಅದು ಫಸ್ಟ್ ಟ್ರೈಮೆಸ್ಟರ್ ಇಂದ ಮೂಡ್ ಸ್ವಿಂಗ್ಸ್ನು. ಆಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನಂದ್ರ ಲೆಗ್ಸ್ ಕೂಡ ಸ್ವೆಲ್ಲಿಂಗ್ ಆಗಕ್ಕೆ ಸ್ಟಾರ್ಟ್ ಆಗ್ತದ. ಆ್ಯಕ್ಚುಲಿ ನನಗೂ ಹೆಂಗೆ ನಾನು second trimester ಎಂಟ್ರ್ ಆದ ಹಾಗೆ ಒಂದು ಸ್ವಲ್ಪ ದಿನಕ್ಕೆ ಕಾಲಲ್ಲಿ ಊತ ಕಾಣಿಸ್ಕೊಳಕ್ಕೆ ಸ್ಟಾರ್ಟ್ ಆಯಿತು, ಪಾದದಲ್ಲಿ ಅಷ್ಟೇ ಊತ ಕಾಣಿಸ್ಕೊಳ್ತಿತ್ತು. ಸೊ ಭಾಳ ಜನ ಹೇಳಿದ್ರು ಬಿ ಪಿ ಆದ್ರೂ ಕಾಲಲ್ಲಿ ಊತ ಕಾಣಿಸ್ಕೊಳ್ತದಂತ. ನಾನು ಹಾಗೆ ತಿಳ್ಕೊಂಡಿದ್ದೆ. ಬಟ್ ಯಾವಾಗ ನಾನು ಡಾಕ್ಟರ್ ಕನ್ಸಲ್ಟ್ ಮಾಡ್ದೆ ಅವಾಗ ಏನು ಬಿ ಪಿ ಏನು ಇರಲಿಲ್ಲ. ಬಟ್ ಅದು ಕಾಲಲ್ಲಿ ಊತ ಕಾಣಿಸ್ಕೊಂಡಿದ್ದು ಎದಕ್ಕಂದ್ರೆ Twins ಕ್ಯಾರಿ ಮಾಡ್ತಿರ್ತೀವಲ್ಲ, ಅದರ ಭಾರ ಜಾಸ್ತಿ ಬೀಳೋದ್ರಿಂದ ಕಾಲಲ್ಲಿ ಊತ ಕಾಣಿಸ್ಕೊಳ್ತದಂತ. ಸೊ Twins ಕ್ಯಾರಿ ಮಾಡೋರಲ್ಲಿ ಬಹಳ ಬೇಗನೆ ಕಾಲಲ್ಲಿ ಊತ ಕಾಣಿಸ್ಕೊಳ್ತದ. ಆಮೇಲೆ ಇನ್ನೊಂದು ಫಸ್ಟ್ ಟ್ರೈಮೆಸ್ಟರ್ ಸಿಂಪ್ಟಮ್ಸ್ನಾಗೂ ಹೇಳಿದ್ದೆ, ಹಾರ್ಟ್ ಬರ್ನ್ ಅಂದ್ರೆ ಆಸಿಡಿಟಿ ಆಗೋದು. ಇವಾಗಲೂ ಸೆಕೆಂಡ್ ಟ್ರೈಮೆಸ್ಟರ್ನಲ್ಲೂ ಹಾರ್ಟ್ ಬರ್ನ್ ಅವಾಗವಾಗ ಆಗೋ ಚಾನ್ಸಸ್ ಇದ್ದೇ ಇರ್ತದೆ. ಯಾಕಂದ್ರೆ Pregnancy ಹಾರ್ಮೋನ್ ಪ್ರೊಜೆಸ್ಟರೋನ್ ಏನು ಇರ್ತದಲ್ಲ ಅದು ರಿಲೀಸ್ ಆಗಿರೋದ್ರಿಂದ ನಮ್ದು ಡೈಜೆಷನ್ ಎಲ್ಲ ಸ್ಲೋ ಆಗಿರ್ತದ. ಹಾಗಾಗಿ ಹಾರ್ಟ್ ಬರ್ನ್ ಪ್ರಾಬ್ಲಮ್ ಎಲ್ಲ ಆಗ್ತಿರ್ತದ. ಆದಷ್ಟು ನಮ್ದು ಡಯಟ್ ಇರ್ತದಲ್ಲ ಅದ್ರ ಮೇಲೆ ಸ್ವಲ್ಪ ಗಮನ ಹರಿಸಿದ್ರೆ ಇದನ್ನು ಎಲ್ಲ ಟ್ಯಾಕಲ್ ಮಾಡ್ಬೋದು. ಆಮೇಲೆ ಸೆಕೆಂಡ್ ಟ್ರೈಮೆಸ್ಟರ್ನಾಗ ಎರಡೂ ಬೇಬೀಸ್ದು ವೇಟ್ ಗೇನ್ ಎಲ್ಲ ಚಲೋ ಆಗಿರ್ತದ, ಆಮೇಲೆ ಆಕ್ಟಿವ್ನೂ ಆಗಿರ್ತವ. ಹಾಗಾಗಿ ನಮಗೆ ಸುಸ್ತು ಆಯಾಸ ಎಲ್ಲ ಸ್ವಲ್ಪ ಜಾಸ್ತಿನೇ ಇರ್ತದೆ. ನೆಕ್ಸ್ಟ್ ಈಗ ಡೂಸ್ ಅಂದ್ರೆ Twins ಕ್ಯಾರಿ ಮಾಡ್ಬೇಕಾದ್ರೆ ಯಾವ್ಯಾವ ಕೆಲಸಗಳನ್ನ ನಾವು ತಪ್ಪದೇ ಮಾಡ್ಬೇಕಂತ ಹೇಳ್ತೀನಿ. ಮೊದಲನೇದಾಗಿ ಚಲೋ ಹೊತ್ನಾಗ ನೀರು ಕುಡಿಬೇಕು. Because ನೀರು ಚಲೋ ಕುಡಿಯೋದ್ರಿಂದ ಭಾಳಷ್ಟು ಬೆನಿಫಿಟ್ಸ್ ಆಗ್ತದ. ಅದಕ್ಕೆ ನಾನು ಸೆಪ್ರೇಟ್ ವಿಡಿಯೋ ಮಾಡೀನಿ, ಪ್ರತಿ ವಿಡಿಯೋದಾಗ ಹೇಳ್ತಿರ್ತೀನಿ, ಆ ವಿಡಿಯೋ ಚೆಕ್ ಮಾಡ್ಕೊರಿ ನೀವು. ಆಮೇಲೆ ಈಗಂತೂ ಸೆಕೆಂಡ್ ಟ್ರೈಮೆಸ್ಟರ್ನಾಗ ಎರಡೂ ಬೇಬೀಸಿಗೆ ಕರೆಕ್ಟಾಗಿ ಪ್ರಾಪರ್ ನ್ಯೂಟ್ರಿಷನ್ ಸಿಗ್ಬೇಕಂತಂದ್ರೆ ನಮ್ಮ ದೇಹದಾಗ ಫ್ಲೂಯಿಡ್ ಲೆವೆಲ್ ಕರೆಕ್ಟಾಗಿ ಮೇಂಟೈನ್ ಆಗಿರಬೇಕು. ಹಾಗಾಗಿ ನೀರು ಚಲೋ ಕುಡಿಯೋದು ಬಹಳನೇ ಅವಶ್ಯಕ ಆಗಿರ್ತದ. ಆಮೇಲೆ ಕಾಲಲ್ಲಿ ಊತ ಕಾಣಿಸ್ಕೊಳ್ತದ, ಅದನ್ನ ಹೋಗ್ಲಾಡ್ಸಕ ಆದಷ್ಟು ಕಾಲ್ ಇಳೆ ಬಿಟ್ಕೊಂಡು ಕೂಡ್ಬೇಡ್ರಿ, ಎಲ್ಲಿ ಕುಂತ್ರು ಕಾಲ್ ಚಾಚ್ಕೊಂಡು ಕೂಡ್ರಿ. ಆಮೇಲೆ ಚೇರ್ ಮೇಲೆ ಕೂತ್ರು, ಸೋಫಾ ಮೇಲೆ ಕೂತ್ರು ಎದುರುಗಡೆ ಒಂದು ಟೇಬಲ್ ಇಟ್ಕೊಂಡು ಅದ್ರ ಮೇಲೆ ಕಾಲು ಹಾಕಿ ಚಾಚ್ಕೊಂಡು ಕೂಡ್ಬೋದು. ಈ ಥರ ಮಾಡೋದ್ರಿಂದ ಕಾಲಲ್ಲಿ ಏನು ಊತ ಇರ್ತದಲ್ಲ ಅದು ಕಮ್ಮಿ ಆಗ್ತದ. ಆಮೇಲೆ ಮಲ್ಕೋಬೇಕಾದ್ರೂ ಕಾಲ್ ಕೆಳಗಡೆ ಒಂದು ಪಿಲ್ಲೋ ಇಟ್ಕೊಂಡು ಮಲ್ಕೊಂಡ್ರು ಕಾಲು ಊತ ಎಲ್ಲ ಕಮ್ಮಿ ಆಗ್ತದ. ಆಮೇಲೆ ನಿದ್ದೆ ಮಾಡೋಕ್ಕೂ ಭಾಳನೇ ಪ್ರಾಬ್ಲಮ್ ಆಗ್ತದ ಈ ಟೈಮ್ನಾಗ ಅಂತ ಹೇಳಿದ್ದೆ. ಸೊ ನಿದ್ದೆ ಮಾಡೋಕೆ ಅನ್ಕಂಫರ್ಟಬಲ್ ಫೀಲಿಂಗ್ ಇತ್ತಂದ್ರೆ ಮಲ್ಕೋಬೇಕಾದ್ರೆ ಆದಷ್ಟು ಪಿಲ್ಲೋಸ್ ಹೆಲ್ಪ್ ತಗೋರಿ, ಅಥವಾ ಮ್ಯಾಟರ್ನಿಟಿ ಪಿಲ್ಲೋ ಸಿಗ್ತದ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು. ಆಮೇಲೆ ಇದ್ರ ಬಗ್ಗೆ ಒಂದು ನಾ ಸೆಪ್ರೇಟ್ ವಿಡಿಯೋ ಮಾಡೀನಿ, sleeping position in twin pregnancy ಅಂತ. ಅಂದರೆ ನಮ್ದು ಸ್ಲೀಪಿಂಗ್ ಪೊಸಿಷನ್ ಯಾವ ರೀತಿ ಇರಬೇಕು ಅವಳಿ ಗರ್ಭಧಾರಣೆಯಲ್ಲಿ, ಯಾವ್ದು ಸೇಫ್ ಸ್ಲೀಪಿಂಗ್ ಪೊಸಿಷನ್ ಅಂತೆಲ್ಲ ಆ ವಿಡಿಯೋದಾಗ ಹೇಳಿದ್ದೀನಿ. ಆ ವಿಡಿಯೋ ಒಂದ್ಸಲ ಚೆಕ್ ಮಾಡ್ಕೊರಿ.
ಆಮೇಲೆ ನಿಮಗೆ ಏನೇನು ಫುಡ್ ಕ್ರೇವಿಂಗ್ ಆಗ್ತಿರ್ತದ ಅದನ್ನೆಲ್ಲ ಚಲೋ ಊಟ ಮಾಡಿರಿ, because ಇದೇ ಚಾನ್ಸ್ ನಮಗೆ ಭಾಳ ಕ್ರೇವ್ ಏನು ಮಾಡ್ತಿರ್ತೀವಿ ಯಾವ ಫುಡ್ಡಿಗೆ ಅದನ್ನು ನಮ್ಮ ಕೈಲೇ ಮಾಡ್ಕೊಳಕ್ಕೆ ಆಗಲಿಲ್ಲ ಅಂದ್ರೂ ಬೇರೆಯವ್ರು ನಮಗೋಸ್ಕರ ಮಾಡಿ ತಂದು ಕೊಡ್ತಾರೆ. ಸೊ ಆದಷ್ಟು ನಮ್ಮ ಕ್ರೇವಿಂಗ್ಸ್ನ ಸ್ಯಾಟಿಸ್ಫೈ ಮಾಡ್ಕೋರಿ. ಇದರಿಂದ ನಮ್ಮ ಮಗುಗೂ ನಮ್ಮ ಸಾರಿ ಮಕ್ಕಳಿಗೂ ರೈಟ್ ನ್ಯೂಟ್ರಿಷನ್ ಪ್ರೊವೈಡ್ ಆಗ್ತದೆ ಅದರಿಂದ. ಆಮೇಲೆ ನಮಗೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ಹ್ಯಾಪಿನೆಸ್ ಇರ್ತದೆ. ಆಮೇಲೆ ಯಾವಾಗ ಮಾಮ್ ಹ್ಯಾಪಿ ಇರ್ತಾಳ ಅವಾಗ ಒಬ್ವಿಯಸ್ಲಿ ಬೇಬೀಸ್ನು ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ನ ಚಲೋ ಆಗ್ತದೆ. ಆಮೇಲೆ ಆದಷ್ಟು ಫ್ರೆಶ್ ಫ್ರೂಟ್ಸ್, ವೆಜಿಟೇಬಲ್ಸ್, ಅದರಲ್ಲೂ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಎಲ್ಲ ಇನ್ಕ್ಲೂಡ್ ಮಾಡ್ಕೊರಿ ನಿಮ್ಮ ಡಯಟ್ನಾಗ. ಆಮೇಲೆ ಡ್ರೈ ಫ್ರೂಟ್ಸ್ ಸೇವನೆ ಕೂಡ ಚಲೋತ್ನಾಗ ಮಾಡ್ಬೇಕು ಈ ಟೈಮ್ನಾಗ, because ಅದರಲ್ಲಿ ಇರೋ ನ್ಯೂಟ್ರಿಯನ್ಸ್ ಎಲ್ಲ ಬೇಬೀಸಿಂದ ಬೋನ್ಸ್ ಸ್ಟ್ರಾಂಗ್ ಮಾಡೋಕ್ಕಾಗಿರ್ಬೋದು, ಬೇಬೀಸಿಂದ ಬ್ರೈನ್ ಡೆವಲಪ್ಮೆಂಟಿಗೆಲ್ಲ ಹೆಲ್ಪ್ ಮಾಡ್ತದೆ. ಮತ್ತು ನಮಗೂ ಇಮ್ಯುನಿಟಿ ಕೊಡ್ತದ ಮತ್ತು ನಮ್ಮ ಮಕ್ಳಿಗೂ ಒಂದು ಇಮ್ಯುನಿಟಿ ಹೆಚ್ಚಿಗೆ ಮಾಡೋಕ್ಕೆ ಸಹಾಯಕಾರಿ ಆಗ್ತದೆ. ಆಮೇಲೆ ಫಿಫ್ತ್ ಮಂತಲ್ಲಿ ಅನಮಲಿ ಸ್ಕ್ಯಾನ್ ಇರ್ತದ, ಮಿಸ್ ಮಾಡ್ಕೊಲಾರ್ದೆ ಆ ಸ್ಕ್ಯಾನ್ ಮಾಡಿಸ್ಬೇಕು. ಅದು ಕಂಪಲ್ಸರಿ ಸ್ಕ್ಯಾನ್ ಆಗಿರ್ತದ. ಅದ್ರಾಗೆ ಗ್ರೋತ್ ಎಲ್ಲ ಹೆಂಗ್ ಆಗ್ಲತ್ತದ ಎರಡು ಮಕ್ಕಳದಂತ ಗೊತ್ತಾಗ್ತದ. ಆಮೇಲೆ ಫಸ್ಟ್ ಟ್ರೈಮೆಸ್ಟರ್ ಇಂದ ಏನು ಸ್ಟಾರ್ಟ್ ಮಾಡಿರ್ತೀರಿ ವಾಕಿಂಗ್, ಎಕ್ಸಸೈಸ್ ಇದೇನು ಅಥವಾ ಯೋಗ ಏನು ಮಾಡಕತ್ತೀರಿ ಅದು ಕಂಟಿನ್ಯೂ ಮಾಡಬೇಕು. ವಾಕಿಂಗ್ ಇದೆಲ್ಲ ಮಾಡೋದ್ರಿಂದ ನಮಗೆ ಒಂಥರ ಆಕ್ಟಿವ್ ಫೀಲ್ ಆಗ್ತದ, ಸ್ವಲ್ಪ ಫ್ರೆಶ್ ಆಗಿರ್ತೀವಿ. ಅದರಿಂದ ಸುಸ್ತು, ಆಯಾಸ ಅದೆಲ್ಲ ಟ್ಯಾಕಲ್ ಮಾಡ್ಬೋದು. ಆಮೇಲೆ ಡೈಜೆಷನ್ ಇಶ್ಯೂಸ್ ಏನೇ ಇದ್ರೂ ಅದನ್ನು ಟ್ಯಾಕಲ್ ಮಾಡ್ಬೋದು. ಮತ್ತು ಮೆಡಿಟೇಷನ್ನು ಮಾಡೋದ್ರಿಂದ ಆದಷ್ಟು ನಮ್ದು ಸ್ಟ್ರೆಸ್ ಕಡಿಮೆ ಆಗ್ತದ. ಆಮೇಲೆ ಮೂಡ್ ಸ್ವಿಂಗ್ಸ್ ಏನಾಗ್ತಿರ್ತದಲ್ಲ ಅದನ್ನೆಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ ಆಗಿ ನಿಭಾಯಿಸ್ಬೋದು. ಈಗ ಡೋಂಟ್ಸ್ ಅಂದ್ರೆ ಯಾವ ಕೆಲಸ ಮಾಡಬಾರ್ದು ಸೆಕೆಂಡ್ ಟ್ರೈಮೆಸ್ಟರ್ನಾಗ ಅವಳಿ ಗರ್ಭಧಾರಣೆಯಲ್ಲಿದ್ದಾಗ ಅಂತಂದ್ರೆ, ಮೊದಲನೇದಾಗಿ ಜಾಸ್ತಿ ಹೊತ್ತು ಒಂದೇ ಕಡೆ ನಿಂತ್ಕೊಳ್ಳೋದು ಮಾಡಬಾರ್ದು, ಮತ್ತು ಒಂದೇ ಕಡೆ ಕೂತ್ಕೊಳ್ಳೋದು ಮಾಡಬಾರ್ದು, ಒಂದೇ ಪೊಸಿಷನಲ್ಲಿ ಮಲ್ಕೊಳ್ಳೋದು ಮಾಡಬಾರ್ದು. ಇದು ಯಾಕಂದ್ರೆ ಒಂದೇ ಕಡೆ ಒಂದು ಭಾಳ ತನ ನಿಂತ್ರಂದ್ರೆ ನಿಮ್ಮ ಭಾರ ಎಲ್ಲ ನಿಮ್ಮ ಕಾಲಿನ ಮೇಲೆ ಬೀಳ್ತದ, ಕಾಲಲ್ಲಿ ಊತ ಸ್ಟಾರ್ಟ್ ಆಗ್ತದ. ಅದರಿಂದ ಬ್ಲಡ್ ಸರ್ಕ್ಯುಲೇಷನ್ನು ಕರೆಕ್ಟಾಗಿ ಆಗಲ್ಲ. ಒಂದೇ ಕಡೆ ಜಾಸ್ತಿ ಹೊತ್ತು ಕೂತ್ಕೊಂಡಾಗೂ ಹಾಗೆ ಆಗ್ತದ. ಆಮೇಲೆ ಒಂದೇ ಪೊಸಿಷನಾಗ ಬಹಳ ಹೊತ್ತು ಮಲ್ಕೊಂಡಾಗೂ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗಂಗಿಲ್ಲ. ಆಮೇಲೆ ಅವನು ಕೂಡ ಅನ್ಕಂಫರ್ಟೇಬಲ್ ಇದ್ದಿರ್ತದ. ಸೊ ಆವಾಗವಾಗ ಪೊಸಿಷನ್ ಚೇಂಜ್ ಮಾಡ್ತಾ ಇರ್ಬೇಕಾಗ್ತದ. ನೆಕ್ಸ್ಟ್ ಯಾವ್ದಾರ skin care product, hair care product, ಜಾಸ್ತಿ ಕೆಮಿಕಲ್ಸ್ ಇರುವಂಥ ಪ್ರಾಡಕ್ಟ್ಸ್ ಏನು ಇರ್ತವಲ್ಲ ಅಂಥದ್ದು ಯಾವ್ದನ್ನೂ ಹೊಸದಾಗಿ ಟ್ರೈ ಮಾಡಕ್ಕೆ ಹೋಗ್ಬೇಡ್ರಿ. Because ಅವಾಗ ಒಂದು ಸ್ವಲ್ಪ ಸ್ಕಿನ್ ಎಲ್ಲ ಸೆನ್ಸಿಟಿವ್ ಆಗಿರ್ತದ, ಹಾಗಾಗಿ ಪ್ರಾಬ್ಲಮ್ ಕ್ರಿಯೇಟ್ ಆಗ್ಬೋದು. ಸೊ ಆದಷ್ಟು ಆ ಥರದೆಲ್ಲ ಮಾಡ್ಕೊಳ್ಳೋದ್ರಿಂದ ಅವಾಯ್ಡ್ ಮಾಡೋದು ಚಲೋ. ಫಿಫ್ತ್ ಮಂತಲ್ಲಿ ಬರೋ ಆ್ಯನುವಲ್ ಸ್ಕ್ಯಾನ್ನ ಮಿಸ್ ಮಾಡ್ಕೋಬೇಡ್ರಿ, ಇದನ್ನು ತಪ್ಪದೇ ಮಾಡಿಸ್ಕೋಬೇಕು ಈ ಸ್ಕ್ಯಾನ್. ಆಮೇಲೆ ಆದಷ್ಟು ಅನ್ಹೆಲ್ದಿ ಫುಡ್ ಅವಾಯ್ಡ್ ಮಾಡ್ರಿ. ಅಂದ್ರೆ ಪ್ಯಾಕ್ಡ್ ಫುಡ್, ಪ್ಯಾಕ್ಡ್ ಬೆವರೇಜಸ್ ಎಲ್ಲ ಅವಾಯ್ಡ್ ಮಾಡೋದು ಚಲೋ. ಟೀ, ಕಾಫಿ ಇದನ್ನು ಅವಾಯ್ಡ್ ಮಾಡಬೇಕು. ಆಮೇಲೆ ಸ್ಪೈಸಿ ಫುಡ್ಸ್ ಆದಷ್ಟು ಅವಾಯ್ಡ್ ಮಾಡ್ರಿ. ಭಾಳ ಸ್ಪೈಸಿ ಫುಡ್ ತಗೊಳ್ಳೋದ್ರಿಂದ ಆಲ್ರೆಡಿ ಹಾರ್ಟ್ ಬರ್ನ್ ಪ್ರಾಬ್ಲಮ್ ಆಗೋದು ರಿಸ್ಕ್ ಇದ್ದೇ ಇರ್ತದ. ಸೊ ಮತ್ತು ನಾವು ಸ್ಪೈಸಿ ಫುಡ್ ತಿಂದ್ರೆ ಅದು ಮತ್ತೆಷ್ಟು ಅದಕ್ಕೆ ಟ್ರಿಗರ್ ಮಾಡ್ದಂಗೆ ಆಗ್ತದ. ಸೊ ಆದಷ್ಟು ಸ್ಪೈಸಿ ಫುಡ್ನ ಅವಾಯ್ಡ್ ಮಾಡ್ರಿ. ಆಮೇಲೆ ಎಲ್ಲೇ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲಿಂಗ್ ಮಾಡ್ಬೇಕಂತಂದ್ರೆ ಡಾಕ್ಟರ್ ಪರ್ಮಿಷನ್ ತೊಗೊಂಡ್ಬಿಟ್ಟು ಟ್ರಾವೆಲ್ ಮಾಡೋದು ಭಾಳ ಚಲೋ. Twin pregnancy ಸ್ವಲ್ಪ ರಿಸ್ಕಿ ಇರೋದ್ರಿಂದ ಆದಷ್ಟು ನಾವು ಎಲ್ಲದ್ರ ಬಗ್ಗೆ ಕಾಳಜಿ ವಹಿಸ್ಕೊಂಡು ನಮ್ಮನ್ನ ನಾವೇ ಆರೋಗ್ಯವಾಗಿ ಇಟ್ಕೊಳ್ಳೋದು ಬಹಳನೇ ಮುಖ್ಯ ಆಗ್ತದ. ಅವಾಗ್ಲೇನೆ ಎರಡು ಮಕ್ಕಳದು ಗ್ರೋತ್, ಎರಡು ಮಕ್ಕಳದು ಇಮ್ಯುನಿಟಿ ಡೆವಲಪ್ಮೆಂಟ್ ಎಲ್ಲಾನು ಚಲೋ ಆಗ್ತದ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಲೈಕ್ ಆದ್ರೆ, ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.